ನಮಸ್ಕಾರ ಎಲ್ರಿಗೂ. ಪ್ರೋಮೋ ನೋಡಿದೆ ಇವಾಗ. ಪ್ರೋಮೋ ನೋಡಿದ್ಮೇಲೆ ನನಗನ್ಸಿದ್ದು ಸುದೀಪ್ ಸಾರು ಏನು ಮಾಡ್ತಾರೆ ಅಂತ ಆಲ್ಮೋಸ್ಟು ನಮಗೆಲ್ರಿಗೂ ಗೊತ್ತೇ ಇರುತ್ತೆ. ಏನಪ್ಪ ಅಂದರೆ ಗಿಲ್ಲಿಗೆ ಬೈಯೋದು, ಕ್ಲಾಸ್ ತಗೊಳ್ಳೋದು, ಬಾಕಿ ಅವ್ರನ್ನೆಲ್ಲ ಗೆಸ್ಟಾಗಿ ಇವರೇ ತಾನೇ ಚಾನಲ್ ಅವ್ರು ಕರೆಸಿರೋದು. ಪಾಪ ಸುದೀಪ್ ಸರ್ ಏನು ಮಾಡ್ತಾರೆ, ಚಾನಲ್ ಅವ್ರು ಏನು ಹೇಳ್ತಾರೆ ಅದನ್ನು ಅವ್ರು ಮಾಡಲೇಬೇಕು. ಯಾಕೆಂದರೆ ಅವರು ಚಾನಲಲ್ಲಿ ಒಂದು ಪ್ರೋಗ್ರಾಮ್ ನಡ್ಸ್ಕೊಡೋಕೆ ಬಂದಿರೋ ಆ್ಯಂಕರ್ ಅಷ್ಟೇ. ಅವ್ರು ಏನು ಅವ್ರದ್ದೇನೋ ಇದಕ್ಕೂ ಅವ್ರಿಗೂ ಏನು ಸಂಬಂಧ ಇಲ್ಲ. ಚಾನಲ್ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡಬೇಕಾಗುತ್ತೆ. ಆದರೆ ಚಾನಲ್ ಅವರು ಅವರಲ್ವಾ, ಗೆಸ್ಟಾಗಿ ಕರ್ಸವ್ರೆ, ಕರ್ಸಿರೋ ಗೆಸ್ಟ್ಗೆ ಅವಮಾನ ಮಾಡೋಕ್ಕಾಗಲ್ವಲ್ಲ. ಈಗ ನಮ್ಮ ಮನೇಲಿ ನಾವೇನಾದರೂ ತಪ್ಪು ಮಾಡಿದ್ರೆ, ಈಗ ಫ್ರೆಂಡ್ಸು ರಿಲೇಷನ್ ಮನೆ ಮಕ್ಕಳು ನಮ್ಮ ಮನೆಗೆ ಬಂದಿರ್ತಾರೆ, ನಾವು ನಮ್ಮ ಮನೇಲಿ ಇರ್ತೀವಿ. ಯಾ ಹುಡುಗರು ಅವ್ರ ಮಕ್ಕಳು ನಾವೆಲ್ಲ ಸೇರ್ಕೊಂಡು ತೀಟೆ ಮಾಡಿದ್ರೆ ನಮ್ಮ ಮನೇಲಿ ಬೀಳೋದು ಅದೇ ಯಾರಿಗೆ? ಫಸ್ಟು ನಮಗೇನೆ. ಅವ್ರ ಮನೆ ಮಕ್ಳಿಗೆ ಏನೂ ಅನ್ನಲ್ಲ, ಅವ್ರು ಬೇರೆಯವ್ರ ಮನೆ ಮಕ್ಕಳಲ್ವಾ. ಅವ್ರು ಇಲ್ಲಿ ಕಂಟೆಸ್ಟೆಂಟ್ ಆಗಿದ್ದಿದ್ರೆ ಅವ್ರಿಗೆ ಏನಾರು ಅಂತಿದ್ರು, ಅವ್ರು ಬಂದಿರೋದು ಗೆಸ್ಟಾಗಿ. ಸೊ ಗೆಸ್ಟ್ಗಳಿಗೆ ಏನು ಅನ್ನಲ್ಲ. ಗಿಲ್ಲಿ ಮೇಲೆ ಹೇಳ್ತಾರೆ, ನೀನು ಪರ್ಸ್ನಲ್ ಅಟ್ಯಾಕ್ ಮಾಡಿದೆ, ಪರ್ಸ್ನಲಾಗಿ ಹೋದೆ, ಆ ಥರ ಮಾಡಿದೆ, ಈ ಥರ ಮಾಡಿದೆ ಅಂತ ಗಿಲ್ಲಿಗೆ ಅಂದೇ ಅಂತಾರೆ. ಅದು ನನಗೆ ಗೊತ್ತು. ಆದರೆ ಕರ್ನಾಟಕದ ಜನತೆ ಎಕ್ಸ್ಪೆಕ್ಟ್ ಮಾಡ್ತಿರೋದೇನು ಗೊತ್ತಾ? ನೀವು ಬಂದಿರೋ ಅತಿಥಿಗಳು ಅತಿಥಿಗಳ ಥರ ಇರಬೇಕು. ಪರ್ಸ್ನಲ್ ಅಟ್ಯಾಕ್ ಏನಕ್ಕೆ ಮಾಡಿದ್ರಿ, ಅವನ ಬಟ್ಟೆ ಬಗ್ಗೆ ಯಾಕೆ ಮಾತಾಡಿದ್ರಿ, ಅವನ ಮೀಸೆ ಗಡ್ಡೆ ಯಾಕೆ ತೆಗೆದ್ರಿ, ಅವನಿಗೆ ಸೀರೆ ಯಾಕೆ ಉಡ್ಸಿದ್ರಿ, ಇದ್ರ ಬಗ್ಗೆ ಮಾತಾಡಬೇಕು. ತಿನ್ನ ಅನ್ನಕ್ಕೆ ಕಿತ್ಕೊಂಡ್ರು ರಾತ್ರಿ, ಅದ್ರ ಬಗ್ಗೆ ಮಾತಾಡಬೇಕು. ದಯವಿಟ್ಟು ಎಷ್ಟು ಬೇಜಾರಾಯಿತು ಅಂದ್ರೆ ಎಷ್ಟು ಜನ ಮೆಸೇಜ್ ಹಾಕೋರು ಗೊತ್ತಾ, ಸರ್ ದಯವಿಟ್ಟು ಗಿಲ್ಲಿದು ನೋಡೋಕ್ಕಾಯ್ತಲ್ಲ ಸರ್, ನಿನ್ನೆ ಎಪಿಸೋಡ್ ನೋಡೋಕ್ಕಾಯ್ತಲ್ಲ, ಬೇಜಾರಾಯ್ತೈತೆ, ಸಿಕ್ಕಾಪಟ್ಟೆ ಬೇಜಾರಾಯ್ತೈತೆ ಸರ್, ತುಂಬ ನೋವಾಯ್ತೈತೆ. ಒಬ್ಬ ಮುಸ್ಲಿಂ ಹುಡುಗ ಮೆಸೇಜ್ ಮಾಡಿದ್ದು, ಸರ್ ಜಾತಿ ಧರ್ಮ ಬಿಟ್ಟು ನಾನು ಇಷ್ಟಪಡ್ತಾಯಿದ್ದೀನಿ ಸರ್, ನಮ್ಮ ಮನೇಲಿ ಒಬ್ಬ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಗಿಲ್ಲಿಗೆ ಆಗಿದ್ದ ಅವಮಾನ ಸಿಕ್ಕಾಪಟ್ಟೆ ನೋವಾಯ್ತೈತೆ ಸರ್. ಇನ್ನೊಂದು ಹೆಣ್ಮಗು ಒಬ್ಬ ನಂಜನಗೂಡು ಆ ಹುಡುಗಿ ಮೆಸೇಜ್ ಹಾಕೈತೆ, ಬೇಕಾದ್ರೆ ತೋರಿಸ್ತೀನಿ ನಾನು ಮೆಸೇಜ್ನ. ಅಣ್ಣ ಏನೋ ಗೊತ್ತಿಲ್ಲ ಅಣ್ಣ, ನನಗೆ ರಾತ್ರಿಯಿಂದನೇ ಆ ವಿಡಿಯೋನ ನೋಡಿದಾಗ ಆ ಗಿಲ್ಲಿಗೆ ಆಗಿರೋದು ನೋಡಿದ್ರೆ ಕಣ್ಣಲ್ಲಿ ಆಟೋಮೆಟಿಕ್ಕಾಗಿ ನೀರು ಬರ್ತೈತಣ್ಣ, ಇದ್ರ ಬಗ್ಗೆ ಮಾತಾಡಿ ಅಣ್ಣ. ನನಗೆ ಏನು ಅನ್ಸುತ್ತೆ ಗೊತ್ತಾ, ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾನೆ, ಇಷ್ಟೊಂದೆಲ್ಲ ಇದ್ದಾರೆ, ಈ ಚಾನಲ್ ಅವ್ರು ಏನಾರ ಡಬಲ್ಗೆ ಮಾಡಿಬಿಟ್ರೆ ಇವ್ರಿಗೆ ಈಗೆಲ್ಲ ಮುಂದೊಂದು ದಿನ ಐತೆ. ಕೆಲವ್ರು ಹೇಳೋ ಪ್ರಕಾರ ಮ್ಯಾಚ್ ಫಿಕ್ಸಿಂಗ್ ನಡೀತೈತೆ ಒಳಗಡೆ, ಮ್ಯಾಚ್ ಫಿಕ್ಸಿಂಗ್ ನಡೀತೈತೆ ಒಳಗಡೆ, ಮ್ಯಾಚ್ ಫಿಕ್ಸಿಂಗ್ ಮಾಡ್ತವ್ರೆ, ಯಾರನ್ನೋ ಗೆಲ್ಸಕ್ಕೆ ಸಲುವಾಗಿ ಹುನ್ನಾರ ನಡೀತೈತೆ ಅಂತ ಎಲ್ಲ ಹೇಳ್ತವ್ರೆ. ಅದು ಎಷ್ಟು ಸತ್ಯನೇ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಅದೇನಾದರೂ ನಿಜ ಆಗಿದ್ರೆ ಇವನು ಮಂಜ ಎಣ್ಣೆ ಗಿಣ್ಣೆ ತಗೊಂಡು ಹೋಗೋನೋ ಏನೋ ಗೊತ್ತಿಲ್ಲ ಒಳಗಡೆಗೆ. ಯಾಕೆಂದರೆ ಕುಡುಕರ್ಗಿಂತ ಹೆಚ್ಚಾಗಿ ಆಡ್ತಾವನೆ, ಕುಡ್ದವ್ರು ಆಡ್ತಾರೆ ಗೊತ್ತಾ? ಅದಕ್ಕಿಂತ ಒಂದು ಒಂದು ರಿಯಾಲಿಟಿ ಶೋಲಿದ್ದೀನಿ, ಒಂದು ಪ್ರತಿಷ್ಠಿತ ಚಾನಲಲ್ಲಿ ನಾನು ಪ್ರೋಗ್ರಾಮಿಗೆ ಬಂದಿದ್ದೀನಿ, ನಾನು ಬಂದಿರೋದು ಗೆಸ್ಟು, ಇವನು ಏಳು ಎಂಟು ವಾರದಿಂದ ಇವನು ಆಟ ಆಡ್ತಾವನೆ ಅನ್ನೋದೇನೇ ಗಮನನೇ ಇಲ್ಲ ಅವನಿಗೆ. ಇವನು ಹೆಂಗೆ ಗೊತ್ತಾ, ಇವಂದೇ ಒಂಥರ ರಾಜನ್ ಥರ ತ್ರಿವಿಕ್ರಮ್ ಇವನು. ಯೋಗ್ಯತೆ ಬಗ್ಗೆ ಮಾತಾಡ್ತಾನೆ ಅವನ ಬಗ್ಗೆ. ಹಾಂ, ನೀವೆಲ್ಲ ಮಾಡುವಾಗ ಕಾಮಿಡಿ, ಅವ್ನು ಮಾಡಿದ್ರೆ ಕಾಮಿಡಿ ಅಲ್ಲ. ಹಾಂ, ಅವನ್ನ ಹೆಂಗಸು ಬಟ್ಟೆ ಹಾಕಿ ಅಷ್ಟು ಹೀಯಾಳಿಸಿ ಅಷ್ಟು ಅವಮಾನ ಮಾಡಿದ್ರಿ, ಅವ್ನು ಸಹಿಸ್ಕೊಳ್ಳಿಲ್ವಾ? ಏನರ ನೀವು ಮಾಡಿದ್ರೆ ಒಂದು, ಅವ್ನು ಮಾಡಿದ್ರೆ ಒಂದು. ಹಾಂ, ನಿಮಗೂ ಒಂದು ನ್ಯಾಯ, ಅವನಿಗೊಂದು ನ್ಯಾಯ, ಬಡವ್ರ ಮಕ್ಳಿಗೊಂದು ನ್ಯಾಯ. ಹಾಂ, ಏನಕ್ಕೆ ಚಾನಲ್ ಅವ್ರು ಕುಮ್ಮ ಕೊಟ್ಟವ್ರೆ ಅದಕ್ಕೆ ಮಾಡ್ತೀರಪ್ಪ ನೀವು? ಇಲ್ಲ ಅಂದಿದ್ರೆ ನೀವು ಇಷ್ಟು ಅತಿರೇಕಕ್ಕೆ ಹೋಯ್ತಾ ಇರಲಿಲ್ಲ. ನನ್ನ ಅನಿಸಿಕೆ ನಿಮಗೆ ಚಾನಲಿಂದನೇ ಇದನ್ನೆಲ್ಲ ಹೇಳ್ ಕಳ್ಸೋರು ಅನ್ನೋದಂತೂ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ಗೊತ್ತಾಯಿತು. ಚಾನಲ್ ಅವರು ಹೇಳ್ ಕಳಿಸಿದ್ದಾರೆ, ಚಾನಲ್ ಅವರು ನೀವು ಹಿಂಗೆ ಮಾಡಿ, ಅವನ್ನ ಟ್ರಿಗರ್ ಮಾಡಿ, ಜನ ಎಲ್ಲ ನಮ್ಮ ಚಾನಲ್ಗೆ ಗಿಲ್ಲಿಂದನೇ ಟಿ ಆರ್ ಪಿ ಬಂತು ಅಂತ ಚಾನಲ್ಗೆ ಹೊರಗಡೆ ಜನ ಮಾತಾಡ್ತಾವ್ರೆ, ಇದನ್ನು ಸುಳ್ಳು ಮಾಡಿ ಅಂತ ಎತ್ತು ಕಟ್ಟಿ ನಿಮ್ಮನ್ನು ಕಳಿಸಿದ್ದಾರೆ. ಅದು ಗೊತ್ತಿರೋ ವಿಚಾರ ನನಗೆ. ಅದಕ್ಕೋಸ್ಕರ ನೀವೇನು ಮಾಡ್ತಾ ಇದ್ದೀರಾ, ಅವನ್ನ ತೇಜೋವಧೆ ಮಾಡೋಕ್ಕೋಗಿ ನಿಮ್ಮ ಮುಖವಾಡ ನೀವೇ ಕಳ್ಕೊತಾ ಇದ್ದೀರಾ. ನಿಮಗೆ ಈಗ ಗೊತ್ತಾಗಲ್ಲ, ಬರ್ತಿರಲ್ಲ ಅತಿಥಿ ಸತ್ಕಾರ ಮುಗಿಸ್ಕೊಂಡು ಹೊರಗಡೆ ಒಳ್ಳೆ ಆತಿಥ್ಯ ಐತೆ ನಿಮಗೆ ಕರ್ನಾಟಕ ಜನತೆ, ಬನ್ನಿ ಬಂದು ನೋಡ್ರಿ ನಿಮಗೆ ಇರೋ ಮರ್ಯಾದೆ ಏನು ಅಂತ. ಏನು ಸಾಧನೆ ಮಾಡಿದ್ದೀರಪ್ಪ ನೀವು ಲಾಸ್ಟ್ ಸೀಸನಲ್ಲಿ? ಏನು ಸಾಧನೆ ಮಾಡಿದ್ದೀರಾ ನೀವೆಲ್ಲ? ಏನೇನು ಸಾಧನೆ ಮಾಡಿದ್ದೀರಾ ಅಂತ ಜನಕ್ಕೆಲ್ರಿಗೂ ಗೊತ್ತೈತೆ, ಆಯಿತಾ? ಗಿಲ್ಲಿ ಥರ ಯಾರಾದರೂ ಆಟ ಆಡಿದ್ರ ಹನ್ನೆರಡು ಸೀ ಹನ್ನೆರಡು ಸೀಸನಲ್ಲಿ? ಕಪ್ಪು ಗೆದ್ದಿರ್ಬೋದು, ವಿನ್ನರ್ ಆಗಿರ್ಬೋದು, ಗಿಲ್ಲಿ ಥರ ಯಾರು ಆಡಿದ್ದೀರ ಆಟನ? ಹ್ಞೂ Non stop comedy, non stop comedy. ನಿಮ್ಮ ತಾಕತ್ತಲ್ಲಿದ್ದರೆ ಹತ್ತು ನಿಮಿಷ ಹಿಡಿದು ನಿಲ್ಲಿಸ್ರಿ ಒಂದು ಪ್ರೋಗ್ರಾಮಲ್ಲಿ. ಇಡೀ ಒಂದೂವರೆ ಅವರ್ ಎರಡು ಅವರ್ ಬಿಗ್ ಬಾಸ್ ಎಪಿಸೋಡ್ ಪೂರ್ತಿ ಅವನೇ ಇರ್ತಾನೆ. ಅವನಿಲ್ಲದೆ ಒಂದು ಪ್ರೋಮೋ ಇಲ್ಲ, ಅವನಿಲ್ಲದೆ ಒಂದು ಕ್ಲಿಪ್ಪಿಂಗ್ಸ್ ಇಲ್ಲ. ಅಂಥದ್ರಲ್ಲಿ ತಿರ್ಗಾ ಅವನ ತಲೆ ಮೇಲೆ ಗೂಬೆ ಕೂರಿಸ್ತೀರ ನೀವು. ಹಾಂ, ನಿಮ್ಮ ಚಾನಲ್ ಅವ್ರು ಹೆಂಗೆ ಗೊತ್ತಾ, ಟಿ ಆರ್ ಪಿಗೋಸ್ಕರ ಬಡವ್ರ ಮಕ್ಕಳು ಬಳಸ್ಕೊತೀರ. ಟಿ ಆರ್ ಪಿ ಆಯಿತು, ನಿಮ್ಮ ಚಾನಲ್ ಗ್ರೋತ್ ಆಯಿತು ಅಂದರೆ ಅವ್ರನ್ನ ತಳ್ಳಿಬಿಟ್ಟು ಬಾವಿಗೆ ತಳ್ಳಿಬಿಟ್ಟು ಆಳ ನೋಡ್ತೀರ. ಹ್ಞೂ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಾನು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. R M C Kannadiga YouTube channel ಆಯಿತಾ? ಇನ್ಮೇಲೆ ಡೈಲಿ ಯೂಟ್ಯೂಬಲ್ಲಿ ವೀಡಿಯೋಗಳು ಬರ್ತಾ ಇರುತ್ತೆ. ಏನು ಮಾಡಲ್ಲ ರೀ ಸುದೀಪ್ ಸರ್ ಬಂದು ಓಪನ್ ಆಗಿ ಹೇಳ್ತೀನಿ ಕೇಳ್ರಿ. ಚಾನಲ್ ಅವರು ಬೇಕು ಅಂತ ಚಾನಲ್ ಅವರು ಬೇಕು ಅಂತ ಹೇಳಿ ಕರ್ಸವ್ರಿ, ಕರೆಸಿ ಅವರೇ ಬೇಕು ಅಂತ ತೇಜೋವಧೆ ಮಾಡ್ತಾ ಇರೋದು ಗಿಲ್ಲಿನ, ಆಯಿತಾ? ಅವರೇ ಹೇಳ್ಕೊಟ್ಮೇಲೆ ಸುದೀಪ್ ಸರ್ ಏನು ಮಾಡೋಕ್ಕಾಯ್ತದೆ? ಅವ್ರ ಆ್ಯಂಕರ್ ಅಷ್ಟೇ ಅಲ್ಲಿಗೆ, ಅವ್ರೇನು ಮಾಡೋಕ್ಕಾಗಲ್ಲ, ಆಯಿತಾ? ಚಾನಲ್ ಅವ್ರು ಏನು ಮಾಡಬೇಕು, ಅವರು ಟಿ ಆರ್ ಪಿ ಬರಬೇಕು. ಟಿ ಆರ್ ಪಿ ಬರಬೇಕು ಅಂದ್ರೆ ಏನು ಮಾಡ್ತಾರೆ, ಇಲ್ದೇ ಇರೋರ್ನೆಲ್ಲ ಒಳಗೆ ಬಿಟ್ಟು ಇಲ್ದೇ ಇರೋರ್ನೆಲ್ಲ ಕಿತಾಪತಿ ಮಾಡಿ ಚೆನ್ನಾಗಿರೋ ಆಟ ಆಡ್ತಾರೆ ಹುಡುಗನ್ನ ಅವ್ನಿಗೆ ಅವಮಾನ ಮಾಡಿಸಿ ಏನೇನು ಮಾಡ್ಬೇಕಾಗತ್ತೆ ಎಲ್ಲನೂ ಮಾಡ್ತವ್ರೆ. ಈಗ ಸುದೀಪ್ ಸರ್ ಬಂದು ಪರ್ಸ್ನಲಾಗಿ ಯಾರಿಗೂ ಏನು ಹೇಳೋಕ್ಕಾಗಲ್ವಲ್ಲ, ಅವ್ರು ಏನು ಕೊಡ್ತಾರೆ ಸ್ಕ್ರಿಪ್ಟು, ಅವ್ರು ಏನು ಹೇಳ್ತಾರೆ ಅದಂತಾನೆ ಮಾತಾಡ್ಬಿಟ್ಟು ಹೋಗ್ಬೇಕು. ಯಾಕೆ ಅಂದರೆ ಒಂದು ಚಾನಲ್ಗೆ ಆ್ಯಂಕರಾಗಿ ಬಂದಾಗ ಅವರಲ್ಲಿ ಏನು ಕೊಟ್ಟಿರ್ತಾರೆ ಆ ಸ್ಕ್ರಿಪ್ಟ್ ಪ್ರಕಾರ ತಾನೇ ನಡ್ಕೋಗ್ಬೇಕು. ಇವ್ರು ಪರ್ಸ್ನಲಾಗಿ ಏನೋ ಒಪಿನಿಯನ್ ಹೇಳೋಕ್ಕಾಗಲ್ಲ. ಇವತ್ತು ನಾಳೆ ಕಿಚ್ಚನ ಪಂಚಾಯತಿಲಿ ಏನಾದರೂ ಇವ್ರಿಗೆ ಕ್ಲಾಸ್ ಏನಾದರೂ ತಗೊಳ್ಳಿಲ್ಲ ಅಂದರೆ ಜನಗಳ ಪಂಚಾಯತಿಲಿ ಐತಿ ಅವ್ರಿಗೆಲ್ಲ ಕ್ಲಾಸ್.